Hi friends, welcome back to my channel. ಇವತ್ತು ಒಂದು ಒಳ್ಳೆ ವಿಡಿಯೋನ ಮಾಡ್ತಾ ಇದ್ದೀನಿ, ಒಳ್ಳೆ ವ್ಲಾಗ್ನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನಮೋ ನವೋದಯ ಕೋಚಿಂಗ್ ಸೆಂಟರು ನೀವೆಲ್ಲ ಯೂಟ್ಯೂಬ್ ಚಾನಲಲ್ಲಿ, ಬದುಕಿನ ಬುತ್ತಿ ಯೂಟ್ಯೂಬ್ ಚಾನಲಲ್ಲಿ ಕೂಡ ಇವರು ಇಂಟರ್ವ್ಯೂನ ಕೊಟ್ಟಿದ್ದಾರೆ. ಸೊ ಈ ಒಂದು ನಮೋ ನವೋದಯ ಏನು ಕೋಚಿಂಗ್ ಸೆಂಟರ್ ಬಂದು ಬಂದು ಹೊಳೆನರಸೀಪುರದಲ್ಲಿರೋದು. ಸೊ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ಕೋಚಿಂಗ್ ಸೆಂಟ್ರಿಂದ ಹದಿನೈದು ಮಕ್ ಹದಿನಾರು ಮಕ್ಕಳು ನವೋದಯ ಏನು ವಿದ್ಯಾಲಯಕ್ಕೆ ಸೆಲೆಕ್ಷ ಎಕ್ಸಾಮ್ನ ಪಾಸಾಗಿ ಸೆಲೆಕ್ಟ್ ಆಗಿದ್ದಾರೆ. ಮತ್ತು ಇನ್ನು ಹದಿನ ಹದಿನಾರು ಮಕ್ಕಳು ನಾ ಆದರ್ಶ ವಿದ್ಯಾಲಯಕ್ಕೆ ಸೆಲೆಕ್ಟ್ ಆಗಿರೋದು ಎಕ್ಸಾಮ್ ಬರೆದ್ಬಿಟ್ಟು. ಸೊ ತುಂಬಾ ಚೆನ್ನಾಗಿ ಹೇಳಿಕೊಟ್ಟು ಇಡೀ ವರ್ಷ ಕಷ್ಟಪಟ್ಟಿದ್ದಕ್ಕೆ ಹದಿನಾರು ಮಕ್ಕಳು ನವೋದಯಕ್ಕೆ ಸೆಲೆಕ್ಟ್ ಆಗಿದ್ದಾರೆ. ಹಾಗೆ ಆದರ್ಶಕ್ಕೆ ಹದಿನಾರು ಮಕ್ಕಳು ಸೆಲೆಕ್ಟ್ ಆಗಿರುವಂಥದ್ದು. ಅದರ ಒಂದು ಪ್ರತಿಭಾ ಪುರಸ್ಕಾರನ ಕೂಡ ಹಮ್ಮಿಕೊಂಡಿದ್ರು. ಸೊ ನಾನು ಅಲ್ಲಿಗೆ ನನ್ನನ್ನು ಕೂಡ ಇನ್ವೈಟ್ ಮಾಡಿದ್ರು. ಸೊ ಅಲ್ಲಿಗೆ ಹೋಗಿದ್ವಿ. ಅದ್ರ ಬಗ್ಗೆ ಸ್ವಲ್ಪ ಮಾತನಾಡೋಣ ಅಂತೇಳಿ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಮೋಹನ್ ಸರ್, ನವೋದಯ ಕೋಚಿಂಗ್ ಸೆಂಟರ್ನ ಒಂದು ಟೀಚರ್ ಆಗಿರುವಂತಹ ನಮ್ಮ ಮೋಹನ್ ಸರು ಅವ್ರ ಬಗ್ಗೆ ನಮ್ಮ ಬದುಕಿನ ಬುತ್ತಿಯಲ್ಲಿ ಒಂದು ವಿಡಿಯೋನೂ ಕೂಡ ನೋಡಿದ್ದೆ. ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದ್ರ ಜೊತೆಗೆ ನಾನು ನನ್ನ ಮಗನ ಈ ಒಂದು ಟ್ಯೂಷನ್ಗೆ ಹಾಕಿದ್ದೀನಿ. ಈ ವರ್ಷ ಅವನು ಟ್ಯೂಷನ್ನ ತಗೊತಾ ಇದ್ದಾನೆ. ಈ ಎರಡು ಸಾವಿರದ ಇಪ್ಪತ್ತಾರಲ್ಲಿ ಎಕ್ಸಾಮ್ ಬರೀಬೇಕು. ಸೊ ಹಂಗಾಗಿ ನಮ್ಮನ್ನು ಕೂಡ ಎಲ್ಲರನ್ನೂ ಏನು ಈಗ ಟ್ಯೂಷನ್ಗೆ ಸೇರಿರುವಂಥವ್ರನ್ನ ಇನ್ವೈಟ್ ಮಾಡಿದ್ರು ಈ ಒಂದು ಸಮಾರಂಭಕ್ಕೆ. ಉದ್ದೇಶ ಏನಂತಂದರೆ, ಈ ಮಕ್ಕಳುಗಳು ಕೂಡ ನಾನು ಈ ರೀತಿ ಪಾಸಾದರೆ, ಕಷ್ಟಪಟ್ಟು ಓದಿ ಪಾಸಾದರೆ ನನಗೂ ಕೂಡ ಈ ಒಂದು ಪ್ರಶಂಸೆ ಸಿಗತ್ತೆ, ಅಂದರೆ ಒಂದು ಏನು ಸನ್ಮಾನ ಮಾಡ್ತಾರೆ ಅನ್ನೋ ಒಂದು ಇದರಿಂದನಾದರೂ ಕೂಡ ಮಕ್ಕಳು ಇದನ್ನು ನೋಡಿ ನಾವು ಕೂಡ ಪಾಸಾಗಬೇಕು ಅನ್ನೋ ಒಂದು ಆಸೆ ಬರಲಿ, ಆಕಾಂಕ್ಷೆ ಬರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ಸಮಾರಂಭಕ್ಕೆ ಎಲ್ಲ ಏನು ಫಿಫ್ತ್ ಓದ್ತಾ ಇರೋಂಥ ಮಕ್ಕಳುಗಳ್ನ ಕೂಡ ಕರೆಸಿದ್ರು. ತುಂಬಾ ಖುಷಿ ಆಯಿತು. ಅದಾದಮೇಲೆ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನವೋದಯ ಅನ್ನೋದು ಒಂದು ಎಕ್ಸಾಮ್ ಅನ್ನೋದು ಏನು ಒಂದು ಫಿಫ್ತ್ ಓದ್ತಾ ಇರೋವಂಥ ಮಕ್ಕಳು ಟ್ಯೂಷನ್ ತೊಗೊಂಡು ಸಿಕ್ಸ್ತಿಗೆ ಹೋಗುವಂಥ ಒಂದು ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಇರುತ್ತೆ. ಸೊ ತುಂಬಾ ಕಷ್ಟ ಇರುತ್ತೆ. ಕಷ್ಟ ಅಂತ ಅಂದ್ಕೊಂಡು ನಾವು ಓದ್ದೇನೆ ಮಾಡ್ದೇ ಇರೋದಕ್ಕಿಂತ ಒಂದು ಪ್ರಯತ್ನ ಅಂತ ಮಕ್ಕಳನ್ನ ಆಲ್ಮೋಸ್ಟ್ ನೀವು ಟ್ಯೂಷನಿಗೆ ಹಾಕಿ ಆ ಒಂದು ವರ್ಷ ಟ್ಯೂಷನಲ್ಲಿ ಕಲ್ತ್ಬಿಟ್ಟು ಅವ್ರು ಬರೀತಾರೆ. ಅದೊಂದು ಕಾಂಪಿಟೇಷನ್ ಎಕ್ಸಾಮ್ಸ್ಗಳನ್ನ ಅವರು ಸ್ಪೇ ಫೇಸ್ ಮಾಡೋವಂಥ ಒಂದು ಎಬಿಲಿಟಿ ಉಟ್ಕೊಳುತ್ತೆ. ಪಾಸಾಗಲಿ ಬಿಡಲಿ, ಆಲ್ಮೋಸ್ಟ್ ಎಲ್ಲ ಏನು ಇದ್ದೀರಾ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇರೋವಂಥವ್ರು ಅಪ್ಲಿಕೇಶನ್ ಹಾಕಿ. ಇನ್ನೂ ಒಂದು ತಿಂಗಳಿದೆ, ಜುಲೈ ಮೂವತ್ತಕ್ಕೆ ಲಾಸ್ಟು. ಸೊ ಹಾಗಾಗಿ ನೀವು ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ನ ಬರೆಸಿ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಹೇಗೆ ನಾವು ಫೇಸ್ ಮಾಡ್ಬೋದು, ಯಾವ ರೀತಿ ಕ್ವಶನ್ಸ್ ಬರುತ್ತೆ ಅನ್ನೋದು ಮಕ್ಕಳುಗಳಿಗೆ ಅರ್ಥ ಆಗುತ್ತೆ. ಪಾಸಾಗೋದು ಕೆಲವರೇ ಇರ್ಬೋದು, ಬಟ್ ಆ ಒಂದು ಕಲಿಕೆ ಅನ್ನೋದು ಕ ಎಲ್ಲ ಇದರಲ್ಲೂ ಕೂಡ ಇರುತ್ತೆ, ಎಲ್ಲದಕ್ಕೂ ಯೂಸ್ ಆಗುತ್ತೆ. ಹತ್ತನೇ ಕ್ಲಾಸ್ ಹದಿನೇ ಹನ್ನೆರಡನೇ ಕ್ಲಾಸ್ವರೆಗೂ ಯೂಸ್ ಆಗುತ್ತೆ ಈ ಒಂದು ಟ್ಯೂಷನ್ ಅನ್ನೋದು. ಅದಕ್ಕೆ ನನಗೆ ತಿಳಿದಂತಂದು ನಾನು ನಿಮಗೆ ಒಳ್ಳೆ ರೀತಿಯಲ್ಲಿ ಒಂದು ಒಳ್ಳೆ ವ್ಲಾಗ್ನ ಶೇರ್ ಮಾಡೋಣ ಅಂತೇಳಿ ಮಾಡಿದೆ. ಅದಾದಮೇಲೆ ನಾನು ಹೊರಟಿದ್ದು ಒಂದು ಫಂಕ್ಷನ್ ಇತ್ತು. ಅಲ್ಲಿ ನಾವು ರಾಮನಾಥ್ಪುರದಲ್ಲಿದ್ದಿದ್ದು ಒಂದು ನವೋದಯ ಕೋಚಿಂಗ್ ಸೆಂಟ್ರದ್ದು ಒಂದು ಸಮಾರಂಭ ಏನಿತ್ತು ಅಲ್ಲಿ ನಾವು ರಾಮನಾಥ್ಪುರದಲ್ಲಿತ್ತು. ಅಲ್ಲಿ ಎಲ್ಲನೂ ಕೂಡ ಮುಗಿಸ್ಕೊಂಡು ಇನ್ನೊಂದು ಫಂಕ್ಷನ್ ಇತ್ತು ಮಾರನೇ ದಿನ. ನಾನು ಇಡೀ ಒಂದು ಒಂದು ವಾರದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಕೆಲವೊಂದು ವ್ಲಾಗ್ಸ್ಗಳಿತ್ತು, ಶೇರ್ ಮಾಡೋದಕ್ಕೆ ಆಗಿರಲಿಲ್ಲ, ಎಡಿಟಿಂಗ್ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ವಿಡಿಯೋನೇ ಮಾಡ್ಕೊಂಡಿರಲಿಲ್ಲ. ನಾವು ರಾಮನಾಥ್ಪುರದಿಂದ ಹೋಗಿ ಬಂದು ಅದಾದಮೇಲೆ ಮಾರನೇ ದಿನ ಏನೋ ಒಂದು ಫಂಕ್ಷನ್ ಇತ್ತು. ಏನು ಹೊಳೆನರಸೀಪುರದಿಂದ ಒಂದು ಫಿಫ್ಟೀನ್ ಫಿಫ್ಟೀನ್ ಕಿಲೋಮೀಟ್ರ್ ಇಲ್ಲ ಅನಿಸುತ್ತೆ, ಆಳೂರಮ್ಮನ ದೇವಸ್ಥಾನದಲ್ಲಿ ಒಂದು ನಾಮಕರಣ ಇತ್ತು ಅಂತ ಹೇಳಿ ಹೋಗಿದ್ವಿ. ಹೋಗ್ತಾ ಆಟೋದಲ್ಲಿ ಹೋಗಿದ್ವಿ. ನೋಡಿ ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಫುಲ್ಲು ಆ ಹೊಳೆ ಇರ್ಬೋದು, ಒಂದು ಹೋಗುವಂಥ ಜರ್ನಿ ಏನಿತ್ತಂದರೆ ಚೆನ್ನಾಗಿತ್ತು. ಅದಕ್ಕೋಸ್ಕರ ಅದೊಂದು ವೀಡಿಯೋ ಮಾಡಿಕೊಂಡೆ. ಮತ್ತು ನವೋದಯ ಆದರ್ಶ ಆ ಒಂದು ಸ್ಕೂಲ್ ಬಗ್ಗೆ ನನಗೆ ಈಗ ಇತ್ತೀಚೆಗೆ ಗೊತ್ತಾಗಿದ್ದಂಥದ್ದು. ಫಸ್ಟೇ ನನಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಒಳ್ಳೆ education, C B S C syllabus ಇರುತ್ತೆ ನವೋದಯದಲ್ಲಿ, ಒಳ್ಳೆ ಟೀಚರ್ಸ್ ಇರ್ತಾರೆ. ಅದಕ್ಕೋಸ್ಕರ ಒಂದು ಸೇರಿಸ್ಬೇಕು ಅನ್ನೋದು ಎಲ್ಲರ ಆಸೆ ಆಗಿರುತ್ತೆ. ನವೋದಯದಲ್ಲಿ ಓದಬೇಕು ಅನ್ನೋದು ಎಲ್ಲ ತಂದೆ ತಾಯಿಗಳ ಆಸೆ ಆಗಿರುತ್ತೆ. ಸೊ ಹಾಗಾಗಿ ಒಂದು ಪ್ರಯತ್ನ ನಮ್ಮ ಕಡೆಯಿಂದ ಇರಲಿ, ಪೇರೆಂಟ್ಸ್ ಕಡೆಯಿಂದ. ದಯವಿಟ್ಟು ನಿಮ್ಮ ಮಕ್ಕಳನ್ನ ನವೋದಯ ಎಕ್ಸಾಮ್ನ ಆದಷ್ಟು ಕೋಚಿಂಗ್ ಕೊಡಿಸಿ ಬರ್ಸೋಂಥ ಪ್ರಯತ್ನನ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ನಾನು ನನ್ನ ಫ್ಯಾಮಿಲಿ ಅಂದರೆ ನಾನು, ನಮ್ಮ ಅಕ್ಕ ಇರ್ಬೋದು, ನನ್ನ ಮಕ್ಕಳುಗಳು ಎಲ್ಲರೂ ಕೂಡ ಒಂದು ಬರ್ಡೇ ಪಾರ್ಟಿಗೆ ಹೋಗಿದ್ವಿ. ಬರ್ಡೇ ಅನ್ನೋದಕ್ಕೆ ಬರ್ಡೇ ಅಂತನಾದ್ರು ಅಂದ್ಬಿಟ್ಟು ನಾಮಕರಣ ಹೋಗಿದ್ವಿ. ಈ ರೀತಿ ಡೆಕೋರೇಷನ್ ಕೂಡ ಮಾಡಿದರು. ನಾವು ಹೋಗೋ ಅಷ್ಟರಲ್ಲಿ ಕೇಕ್ ಕಟ್ಟಿಂಗ್ ಎಲ್ಲ ಆಗಿತ್ತು. ಅಂದರೆ ನಾವು ಆಟೋದಲ್ಲಿ ಹೋಗೋ ಅಷ್ಟ್ರಲ್ಲಿ ಟೈಮೇ ಆಗೋಗ್ಬಿಡ್ತು. ಗಾಡಿ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಗಾಡಿ ಮತ್ತು ಆ ಕಡೆಯಿಂದ ಬರುವಾಗ ಮಳೆ ಗಿಳೆ ಬಂದರೆ ಅಂತ ಅಂದ್ಬಿಟ್ಟು ಈ ಕಡೆಯಿಂದ ಆಟೋದಲ್ಲಿ ಹೋದ್ವಿ. ನೋಡಿ ಆಳೂರಮ್ಮನ ದೇವಸ್ಥಾನಕ್ಕೆ ನನಗೆ ದೇವ್ರನ್ನ ನೋಡೋದಕ್ಕೂ ಕ ಜಾಗ ಬಿಡ್ತಾಯಿಲ್ಲ, ಅಷ್ಟು ರಶ್ಶು. ಒಂದು ಅಟ್ಲೀಸ್ಟ್ ದೇವ್ರ ಮುಖನಾದರೂ ನೋಡೋಣ, ದೇವರ ದರ್ಶನನಾದರೂ ಕಾಣಿಸ್ಕೊಳ್ಳೋಣ, ಮುಂದೆ ಹೋಗೋದು ಬೇಡ, ಅಟ್ಲೀಸ್ಟ್ ದೂರದಿಂದ ನೋಡೋಣ ಅನ್ನೋಕ್ಕೂ ಜಾಗ ಬಿಡ್ತಾ ಇರಲಿಲ್ಲ, ಅಷ್ಟು ರಶ್ ಇತ್ತು. ಫೈನಲಿ ಹೆಂಗೋ ರಶಲ್ಲೂ ಕೂಡ ನಾವು ಪೂಜೆನ ಮಾಡ್ಸೋಕೆ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಆದ್ರೂ ಕೂಡ ಪೂರ್ತಿಯಾಗಿ ದರ್ಶನನ, ದೇವ್ರ ದರ್ಶನನ ಮಾಡೋಕ್ಕೆ ಆಗಲಿಲ್ಲ. ಆಳೂರಮ್ಮನ ದೇವಸ್ಥಾನ ಅಷ್ಟು ರಶ್ ಇತ್ತು. ಅದು ಅಲ್ಲದೆ ಭಾನುವಾರ ಇದ್ದಿದ್ದರಿಂದ ಭಾನುವಾರ ಹೆವಿ ರಶ್ ಇರುತ್ತಂತೆ. ಸೊ ಹಾಗಾಗಿ ಇರಲಿ ಬಿಡು, ಇನ್ನೊಂದ್ಸಲ ಯಾವಾಗಾದರೂ ಫ್ರೀ ಆದಾಗ ಬಂದು ದೇವ್ರ ದರ್ಶನನ ಮಾಡೋಣ, ಸದ್ಯಕ್ಕೆ ಪೂಜೆ ಆದರೂ ಆಯ್ತಲ್ಲ ಅಂತೇಳಿ ಸೊ ಸ್ವಲ್ಪ ನೋಡ್ಕೊಂಡಿದ್ದಾಯಿತು. ಅದಾದಮೇಲೆ ಬಂದ್ವಿ. ಊಟ ಗೀಟ ಚೆನ್ನಾಗಿತ್ತು, ನಾನ್ ವೆಜ್ ಮಾಡಿದರು ಅಲ್ಲೇ, ತುಂಬಾ ಚೆನ್ನಾಗಿತ್ತು. ದೇವ್ರಿಗೇನೆ ಏನೋ ಬಲಿ ಕೊಟ್ಟು ಅದಾದಮೇಲೆ ಅವರು ಅಡುಗೆ ಎಲ್ಲ ಮಾಡಿದರು. ಅಡುಗೆ ಎಲ್ಲನೂ ಕೂಡ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ನೆಕ್ಸ್ಟ್ ಒಂದು ಫಂಕ್ಷನ್ ಕೂಡ ಬಂದಿದ್ದೆ. ಆ ಫಂಕ್ಷನಿಂದು ಕೂಡ ಇದೇ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ವ್ಲಾಗ್ಗಳು ವೀಡಿಯೋಗಳು ಸುಮಾರಷ್ಟಿದ್ದಾವೆ, ಬಟ್ ಅದನ್ನು ವಾಯ್ಸ್ ಓವರ್ ಕೊಡೋಕ್ಕಾಗ್ತಿರ್ಲಿಲ್ಲ ನನಗೆ. ಸೊ ಹಂಗಾಗಿ ಇಷ್ಟೊಂದು ಪೆಂಡಿಂಗ್ ಉಳಿದಿದೆ, ಸುಮಾರಷ್ಟು ಪೆಂಡಿಂಗ್ ಉಳಿದಿದೆ. ಇದು ತುಂಬಾ ಹಳೆ ವೀಡಿಯೋ, ಈಗ ಶೇರ್ ಮಾಡ್ಕೊತಾ ಇದ್ದೀನಿ. ಸುಮಾರು ದಿವಸದಿಂದ ಶೇರ್ ಮಾಡ್ಕೊಳಕ್ಕಾಗಿರಲಿಲ್ಲ, ಸಾರಿ. ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಜಿಮ್ಮೇಟ್ ಅಂತಲೇ ಹೇಳ್ಬೋದು.
ಜಿಮ್ ಜಿಮ್ ಕ್ಲಾಸಲ್ಲಿ ಸುಮಾರು ಜನ ಜಿಮ್ಗೆ ಹೋಗುವಾಗ ನನಗೆ ಫ್ರೆಂಡ್ಸ್ ಆಗಿದ್ದರು. ಅದರಲ್ಲಿ ಇವರು ಒಬ್ಬರು ಕೂಡ ತುಂಬಾ ನನಗಿಂತ ಚಿಕ್ಕ ಹುಡುಗಿ ಅಂತಲೇ ಹೇಳ್ಬೋದು. ನನಗಿಂತ ಒಂದು ನಾಲ್ಕೈದು ವರ್ಷ ಚಿಕ್ಕೋಳು. ಅವಳಿವಾಗ ಮದುವೆ ಮಾಡ್ಕೊತಾ ಇರೋಂಥದ್ದು. ಮನೆಗೆ ಬಂದು ಅಕ್ಕ ನೀವು ಬರಲೇಬೇಕು ಅಂತೇಳಿ ತುಂಬಾ ಪ್ರೀತಿಯಿಂದ ಇನ್ವೈಟ್ ಮಾಡಿದ್ಲು. ಸೊ ಹಂಗಾಗಿ ಬಂದಿದ್ವಿ. ನೈಟ್ ರಿಸೆಪ್ಷನ್ ಇತ್ತು, ರಿಸೆಪ್ಷನ್ಗೆ ಅಂತ ಬಂದ್ವಿ. ಪಾಪ ಅಲ್ಲಿ ಏನು ಇರುತ್ತೆ ಅಂದರೆ ನನಗೆ ಬೇಜ ಬೇಸರ ಅನಿಸಿದ್ದಂದರೆ ಎಲ್ಲನೂ ಕೂಡ ರೆಡಿ ಮಾಡಿದರು. ಬಟ್ ಏನಾಯ್ತಂದರೆ ಪಾಪ ಅವಳಿಗೆ ಏನು ಮನೆಯಲ್ಲಿ ಒಂದು ಶಾಸ್ತ್ರ ಅಂತ ಮಾಡ್ತಾರಲ್ವ, ತಲೆಗೆಲ್ಲ ಎಣ್ಣೆ ಹಚ್ಬಿಟ್ಟಿದ್ದಾರೆ. ಶಾಸ್ತ್ರ ಮಾಡುವಾಗ ಅಕ್ಕಿ ಎಲ್ಲ ಉಯ್ದ್ಬಿಟ್ಟು ತಲೆಯೆಲ್ಲ ಎಣ್ಣೆ ಹಚ್ಬಿಟ್ಟಿದ್ದಾರೆ. ಮತ್ತೆ ಇಲ್ಲಿ ಬಂದು ರೆಡಿ ಆಗಬೇಕು ರಿಸೆಪ್ಷನ್ಗೆ. ಸೊ ತಲೆಯೆಲ್ಲನೂ ಕೂಡ ಎಣ್ಣೆ ಎಣ್ಣೆ ಆಗಿಬಿಟ್ಟಿದೆ. ಅಕ್ಕ ನಾನು ಈಗ ರೆಡಿ ಆಗಬೇಕಕ್ಕ, ಈ ರೀತಿ ಎಣ್ಣೆ ಹಾಕ್ಬಿಟ್ಟಿದ್ದಾರೆ, ಮತ್ತೆ ತಲೆ ಸ್ನಾನ ಮಾಡಬೇಕು, ಮೇಕಪ್ನವ್ರು ಆಗೋದಿಲ್ಲ ಈ ಥರ ಆದರೆ ಅಂತಿದ್ದಾರೆ ಅಂತೇಳಿ ಹೇಳ್ತಿದ್ಲು. ನಾ ಅಯ್ಯೋ ಈ ಥರ ಆಗ್ಬಿಡ್ತಲ್ಲ ಅಂತ ನಾವು ಕೂಡ ಬೇಜಾರು ಮಾಡ್ಕೊಂಡ್ವಿ. ಏನಾಗಲ್ಲ ಅಂತೇಳಿ ಸ್ವಲ್ಪ ಲೇಟ್ ಆಯಿತು, ಬಟ್ it's okay. ಚೆನ್ನಾಗಿ ಕಾಣಿಸ್ತಾಯಿದ್ರು ಇಬ್ಬರು ಕೂಡ, ತುಂಬಾ ಕ್ಯೂಟಾಗಿತ್ತು ಜೋಡಿ. ನಾನು ಹೇಗೆ ಕಾಣಿಸ್ತಿದ್ದೀನಿ ನೋಡಿ, ಸಿಂಪಲ್ಲಾಗಿ ಈ ರೀತಿ ಲಂಗ ದಾವಣಿನ ಹಾಕ್ಕೊಂಡಿದ್ದೆ. ನಮ್ಮ ಅಕ್ಕಂದು ಆ್ಯಕ್ಚುಲಿ ಇದು ನಂದಲ್ಲ, ನಾವು ಹಂಗೆ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ವಿ, ಮಾಡ್ಕೋತಾ ಇರ್ತೀವಿ ಡ್ರೆಸ್ಗಳ. ಇಬ್ಬರು ಕೂಡ ಒಂದೇ ಥರದ ಹಾಕ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಲಂಗ ದಾವಣಿನೂ ಇಬ್ಬರು ಕೂಡ ಸೇಮ್ ಟು ಸೇಮ್ ಹಾಕ್ಕೊಂಡು ಅದಾದಮೇಲೆ ಹೊರಟಿ ಹೋಗಿದ್ವಿ. ಅಷ್ಟರಲ್ಲಿ ನಾವು ಹೋಗೋ ಅಷ್ಟರಲ್ಲೇ ಒಂದು ಸೆವೆನ್ ತರ್ಟಿ ಆಗಿತ್ತು. ಬಟ್ ಅಲ್ಲಿ ರಿಸೆಪ್ಷನ್ ನಿಲ್ಲಿಸೋ ಅಷ್ಟರಲ್ಲಿ ಆ ರೀತಿ ಆಗ್ಬಿಟ್ಟಿತ್ತಲ್ವ, ಎಣ್ಣೆ ಎಲ್ಲ ಹಚ್ಚಿದ್ರಲ್ವ, ಹುಡುಗಿ ಎಲ್ಲ ನೀಟಾಗಿ ರೆಡಿ ಆಗಬೇಕು. ಅಂದರೆ ಮದುವೆ ಆಗೋದು ಒಂದೇ ಸಲ, ಇಷ್ಟೆಲ್ಲ ಖರ್ಚು ಮಾಡಿರ್ತಾರೆ, ಡೆಕೋರೇಷನ್ ಮಾಡಿಸಿರ್ತಾರೆ. ಸೊ ಹಾಗಾಗಿ ಹುಡುಗಿ ನೀಟಾಗಿ ರೆಡಿ ಆಗೋಕ್ಕೋಸ್ಕರ ಸ್ವಲ್ಪ ಟೈಮ್ ಆಯಿತು. It's okay. ಅಲ್ಲಿ ಫಂಕ್ಷನ್ನು ಮುಗಿಸ್ಕೊಂಡು ಊಟ ಎಲ್ಲ ಗಿಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನೆಕ್ಸ್ಟು ನೆಕ್ಸ್ಟ್ ಡೇ ಅಲ್ಲ, ಇಡೀ ಒಂದು ವಾರದ ಒಂದು ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಪಾರ್ಕಿಗೆ ಹೋಗಿದ್ವಿ. ಪಾರ್ಕಲ್ಲಿ ಎಲ್ಲನೂ ಕೂಡ ಮುಗಿಸ್ಕೊಂಡು ಪಿಜ್ಜಾ ತಿನ್ನೋಣ ಅಂತ ಬಂದಿದ್ವಿ. ಫಸ್ಟ್ ಪಿಜ್ಜಾ ಅಂತೂ ಫುಲ್ಲು ಕರುಕಲಾಗ್ಬಿಟ್ಟಿದೆ, ಆ ಥರ ಪಿಜ್ಜಾ ಕೊಟ್ಬಿಟ್ಟಿದ್ದೆ. ಅದು ವಾಪಸ್ ಕೊಟ್ಮೇಲೆ ಈ ರೀತಿ ಪಿಜ್ಜಾ ಕೊಟ್ಟಿದ್ದಾರೆ ನೋಡಿ. ಪಿಜ್ಜಾ ಅಂಗಡಿಯವ್ರು ಏನು ಕೊಟ್ರು ತಿನ್ನೋ ಹಾಗಿಲ್ಲ ಅಂತ ಅನಿಸ್ಬಿಡುತ್ತೆ ಕೆಲವೊಮ್ಮೆ. ಏನಂದರೆ ಫುಲ್ಲು ಸೀಸೋಗ್ಬಿಟ್ಟಿದೆ, ಅದನ್ನು ತಿಂದರೆ ಕೈಕ್ಲಾಗ್ಬಿಡುತ್ತೆ. ಅದಕ್ಕೆ ಮಕ್ಕಳ ಇದು ಫುಲ್ ಸೀದೋಗ್ಬಿಟ್ಟಿದೆ, ಬೇಡ ಬೇರೆ ತರಿಸ್ತೀನಿ ಅಂತ ಹೇಳ್ಬಿಟ್ಟು ಈ ರೀತಿ ಪಿಜ್ಜಾನ ವಾಪಸ್ ಕೊಟ್ಟೆ. ಆ ಸೀದೋಗಿರೋ ಪಿಜ್ಜಾದ್ದು ವೀಡಿಯೋ ಮಾಡ್ಕೊಂಡಿಲ್ಲ ನಾನು ಮೋಸ್ಟ್ಲಿ. ಹಾಗಾಗಿ ನೋಡಿ ಇಷ್ಟು ಚೆನ್ನಾಗಿರೋ ಪಿಜ್ಜಾ ಸಿಕ್ತು. ಚೆನ್ನಾಗಿತ್ತು ಟೇಸ್ಟು. ಸೆಕೆಂಡ್ ಟೈಮ್ ಕೊಟ್ಟಿದ್ದು ತುಂಬಾ ಚೆನ್ನಾಗಿ ಮಾಡಿದರು, ಕರೆಕ್ಟಾಗಿ ಬೇಯಿಸಿದ್ರು. ಕೆಲವೊಮ್ಮೆ ಈ ರೀತಿ ಸೀಸ್ಬಿಟ್ಟು ಕೊಡ್ತಾರಲ್ವ, ಅದನ್ನು ತಿನ್ನೋದಕ್ಕೂ ಆಗೋದಿಲ್ಲ, ಇನ್ನು ವೇಸ್ಟ್ ಆಗುತ್ತೆ, ದುಡ್ಡಿಗೂ ಕೂಡ ವೇಸ್ಟು, ತಿಂದಂಗೂ ಕೂಡ ಆಗೋದಿಲ್ಲ. ಸೊ ಹಾಗಾಗುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ವಾಪಸ್ ಕೊಟ್ಟು ಮತ್ತೆ ಚೆನ್ನಾಗಿರೋ ಪಿಜ್ಜಾನ ಮಾಡಿಕೊಟ್ರು. ಇಲ್ಲ ವಾಪಸ್ ತೊಗೊಳೋದಿಲ್ಲ ಅಂತ ಏನು ಏನು ಹೇಳಿಲ್ಲ ಅವರು. ವಾಪಸ್ ತೊಗೊಂಡು ಚೆನ್ನಾಗಿರೋ ಚೆನ್ನಾಗಿ ಮಾಡಿಕೊಟ್ರು. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿತ್ತಂದರೆ ಚೆನ್ನಾಗಿತ್ತು. ಅಂದರೆ ಒಂದೊಂದು ಟೈಮ್ ಮಾತ್ರ ತಿನ್ನಿ, ಡೈಲಿ ಅಂತೂ ತಿನ್ನೋಕೆ ಹೋಗ್ಬಿಡಿ. ನಾನು ಪಿಜ್ಜಾ ತೋರಿಸ್ತಾ ಇದ್ದೀನಿ ನಿನ್ನ ಮಾತ್ರಕ್ಕೆ. ನಾವು ಅಷ್ಟೇ ಮಕ್ಕಳು ಹಾಸ್ಟೆಲ್ಗೆ ಹೋಗ್ತಾರಲ್ವ ಅಂತ ಅಂದ್ಕೊಂಡು ನಾನು ಇದನ್ನು ತೆಗ್ದಿದ್ದು ಬಂದ್ಬಿಟ್ಟು ಬೇಸಿಗೆ ರಜದಲ್ಲಿ ಮಕ್ಕಳೆಲ್ಲ ಬಂದಿದ್ರಲ್ವ, ಆವಾಗ ವೀಡಿಯೋನ ಮಾಡ್ಕೊಂಡಿದ್ದಂಥದ್ದು ಈಗ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ.
ಇನ್ನು ಎಲ್ಲರೂ ಕೂಡ ಒಂದೊಂದು ಪೀಸ್ ತಿಂದ್ವಿ ಅಷ್ಟೇ, ಜಾಸ್ತಿ ಏನಿಲ್ಲ, ಒಂದೇ ಒಂದು ಪಿಜ್ಜಾ ತಗೊಂಡಿದ್ದು. ಅಂದರೆ ಈ ರೀತಿ ಪಿಜ್ಜಾ ಆಗಿರ್ಬೋದು, ಮೈದಾ ಹಾಕಿರೋಂತಹದ್ದು ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಬಟ್ ಕೆಲವೊಮ್ಮೆ ತಿನ್ಬೇಕನ್ಸುತ್ತೆ, ಅದು ಆದಷ್ಟು ಲಿಮಿಟಲ್ಲಿ ಒಂದು ಎರಡು ತಿಂಗ್ಳಿಗೆ ಒಂದು ಸಲನೋ ಮೂರು ತಿಂಗ್ಳಿಗೆ ಒಂದು ಸಲನೋ ಒಂದು ಟೈಮ್ ತಿಂದರೆ ಏನೂ ಆಗೋದಿಲ್ಲ ಅನ್ನೋ ಉದ್ದೇಶದಿಂದ ಒಂದೊಂದು ಟೈಮ್ ತಿಂತೀವಿ ಅಷ್ಟೇ. ಪಿಜ್ಜಾನು ಕೂಡ ತುಂಬಾ ಚೆನ್ನಾಗಿತ್ತು, ಮಕ್ಕಳೆಲ್ಲ ಕೂಡ ಇಷ್ಟಪಟ್ಟರು. ಅದಾದಮೇಲೆ ಸ್ವಲ್ಪ ಲೆಗ್ ಪೀಸು, ಏನು ಕೆ ಎಫ್ ಸಿ ಹೋಗಿರೋದ್ರಿಂದ ಲೆಗ್ ಪೀಸ್ಗಳು ಎಲ್ಲ ತಿಂದ್ವಿ. ಮತ್ತು ಏನು ಗೊತ್ತಾ, ಮಕ್ಕಳಿಗೆ ಮನೇಲಿ ಏನೇ ಮಾಡಿದ್ರೂ ಹೊರಗಡೆ ತಿಂತಾವಲ್ಲ, ಅದು ಅಷ್ಟು ಖುಷಿ ಕೊಡುತ್ತೆ ಅವಕ್ಕೆ. ಅದೇನೋ ಗೊತ್ತಿಲ್ಲ, ಮಕ್ಳಿಗೆ ಅಷ್ಟು ಖುಷಿ ಕೊಡುತ್ತೆ. ಮನೇಲೇ ನಾವು ಅದನ್ನೇ ಮಾಡಿಕೊಟ್ರು ಇಲ್ಲ ಅದು ಆ ಥರ ಇತ್ತು, ಇದು ಈ ಥರ ಇತ್ತು, ನೀನು ಆ ಥರ ಮಾಡಿಲ್ಲ ಈ ಥರ ಮಾಡಿಲ್ಲ ಅಂತ ಹೇಳ್ತಾನೆ ಇರ್ತಾರೆ. ಅದು ಏನು ಮಾಡೋದಕ್ಕಾಗೋದಿಲ್ಲ. ಬಟ್ ಏನಿವೆ, ಆವತ್ತಿನ ದಿನ ಒಂಥರ ಚೆನ್ನಾಗಿತ್ತು. ನಾನು ಇಡೀ ಒಂದು ವಾರದ ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಸ್ವಲ್ಪ ನಿಮಗೆ ಬೋರ್ ಅನ್ನಿಸ್ಬಾರ್ದು ಅಂತ ನಾನೇ ವಾಯ್ಸ್ ಓವರ್ನ ಕೂಡ ಕೊಟ್ಟಿದ್ದೀನಿ. ಅದಾದಮೇಲೆ ಫ್ರೆಂಚ್ ಫ್ರೈಸ್ ಇರ್ಬೋದು, ಮತ್ತು ಪೀಸು, ಲೆಗ್ ಪೀಸು ಯಾರ್ದು ಬೇಕು ಅಂತೆಲ್ಲ ಚಾಯ್ಸ್ ಮಾಡ್ಕೊಳ್ಳಿ ಅಂತ ಅಂದೆ. ನಗೇಟ್ಸು ಜೊತೆಗೆ ಇಷ್ಟೆಲ್ಲ ತಿಂದು ಮನೇಲಿನ ಊಟ ಅಂತೂ ಬೇಡಪ್ಪ, ನಮಗೆ ಹೊಟ್ಟೆ ತುಂಬಿದೆ ಅಂತೇಳ್ಬಿಟ್ಟು ಎಲ್ಲರೂ ಕೂಡ ಇದರಲ್ಲೇ ಶೇರ್ ಮಾಡ್ಕೊಂಡು ಸೊ ಸ್ವಲ್ಪ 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 ಎಲ್ಲನೂ ಕೂಡ ಟೇಸ್ಟ್ ಮಾಡಿ ಆರಾಮಾಗಿ ಮಕ್ಕಳು ಇನ್ನೇನು ಮಾರನೇ ದಿನ ಹಾಸ್ಟೆಲಿಗೆ ಹೊರಟ್ರು. ನಮ್ಮ ಅಕ್ಕನ ಮಕ್ಕಳು, ನಮ್ಮ ಮಕ್ಳು ಇನ್ನೇನು ಇಲ್ಲೇ ಇರ್ತಾರೆ, ಹಾಸ್ಟೆಲ್ಗೆ ಹೋಗ್ತಾರಲ್ವ ನಮ್ಮ ಅಕ್ಕನ ಮಕ್ಕಳು ಅಂತೇಳ್ಬಿಟ್ಟು ಒಂದಿನ ಆರಾಮಾಗಿ ಹೊರಗಡೆ ಹೋಗಿ ಈ ರೀತಿ ತಿನ್ಕೊಂಬಂದಿದ್ದಾಯಿತು ಅಷ್ಟೇ. ಲೈಫ್ ಪೂರ್ತಿ ಏನು ಗೊತ್ತಾ, ಕಷ್ಟಗಳಿದ್ದಿದ್ದೆ, ಟೆನ್ಷನ್ಗಳಿರುತ್ತೆ. ಮಕ್ಕಳನ್ನ ನೋಡಿ ಖುಷಿ ಪಡ್ತೀವಿ, ಕೆಲವೊಮ್ಮೆ ಎಲ್ಲನೂ ಮರೆಯೋದಕ್ಕೋಸ್ಕರ ಒಂದು ಕಡೆ ಔಟಿಂಗ್ ಅಂತ ಹೋಗ್ತೀವಿ. ಈ ರೀತಿ ಎಲ್ಲರ ಬೈಕ್ ಬದುಕಲ್ಲೂ ಇದ್ದಿದ್ದೇನೆ. ಅದರಲ್ಲೂ ಕೂಡ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂತಂದರೆ ಹೆಂಗಾಗ್ಬಿಡುತ್ತೆ ಅಂದರೆ, ಚುಚೂರುಕ್ಕೂ ಕೂಡ ಯೋಚನೆ ಮಾಡ್ತೀವಿ, ಏನಾದರೂ ತಿನ್ನಬೇಕಂದ್ರೆ ಓ ಹಿಂಗಾಗಿರ್ಬೇಕಾಗಿತ್ತು ಹಂಗಾಗಬೇಕಾಗಿತ್ತು ಅಂತ ಅನ್ನೋದು ಜಾಸ್ತಿ. ನೋಡಿ, ಫಸ್ಟ್ ಕೊಟ್ಟಿದ್ದಂತಹ ಪಿಜ್ಜಾ ಹೇಗಿತ್ತು ಅಂತ ತೋರಿಸ್ತಾ ಇದ್ದೀನಿ ನಿಮಗೆ ಇವಾಗ. ಈ ರೀತಿ ಇದೆ ನೋಡಿ ಪಿಜ್ಜಾ. ಇದನ್ನು ತಿನ್ನೋಕ್ಕಾಗತ್ತಾ ಹೇಳಿ? ಇದನ್ನು ತಿನ್ನೋಕ್ಕಾಗತ್ತಾ ನೋಡಿ? ಈ ರೀತಿ ಮಾಡಿಕೊಟ್ರೆ ಹೆಂಗೆ ತಿನ್ನೋಕ್ಕಾಗತ್ತೆ? ಫುಲ್ಲು ಸೀದೋಗ್ಬಿಟ್ಟಿದೆ. ಅದಕ್ಕೆ ಇದನ್ನು ವಾಪಸ್ ಕೊಟ್ಟು ಮತ್ತೆ ಬೇರೆದನ್ನ ಕೊಡಪ್ಪ ಅಂತ ಹೇಳಿ ಮತ್ತೆ ಹೊಸ್ದಾಗಿ ಪಿಜ್ಜಾನ ಮಾಡಿಸಿದ್ದಾಯಿತು. ಇದನ್ನು ತಿನ್ನ ತಿಂದರೆ ಹೇಗೆ ಫುಲ್ ಕೈ ಕೈಕ್ಲು ಅನಿಸುತ್ತೆ. ನಾನು ಚೂರೂ ತಿನ್ನಲಿಲ್ಲ, ಹೆಂಗೆ ಕೊಟ್ಟಿದ್ರು ಹಂಗೆ ವಾಪಸ್ ಕೊಟ್ಟು ಬೇರೆದು ಮಾಡಿಕೊಡಪ್ಪ, ನಾವು ಇದನ್ನು ತಿನ್ನೋದಿಲ್ಲ ಅಂತ ಅಂದ್ಬಿಟ್ಟೆ. ಅಷ್ಟು ಕೈಕ್ಲಾಗ್ಬಿಡುತ್ತೆ, ಬಾಯಿಗೆ ಇಟ್ಟರೆ ಕೈಕ್ಲಾಗ್ಬಿಡುತ್ತೆ. ನೋಡಿದ್ರೂ ಗೊತ್ತಾಗ್ತಾಯಿದೆ ಎಷ್ಟು ಸೀದೋಗ್ಬಿಟ್ಟಿದೆ ಅಂತ. ಚೀಸ್ ಎಲ್ಲನೂ ಕೂಡ ಚೀಸ್ ಸೀದೋಗ್ಬಿಟ್ಟಿತ್ತು. ಅದಕ್ಕೆ ವಾಪಸ್ ಕೊಟ್ಟು ಅದಾದಮೇಲೆ ಮಾಡಿಕೊಟ್ರು, ಚೆನ್ನಾಗೇ ಮಾಡಿಕೊಟ್ರು. ಫಸ್ಟ್ ಟೈಮ್ ಈ ರೀತಿ ಆಗಿತ್ತು, ನೆಕ್ಸ್ಟ್ ಟೈಮ್ ಕೊಟ್ಟಾಗ ಚೆನ್ನಾಗಿ ಕೊಟ್ಟರು. ಇನ್ನು ಇದಾಗಿತ್ತು ನನ್ನ ಒಂದು ಡೇ ಮಕ್ಕಳ ಜೊತೆ ವ್ಲಾಗು. ಇಡೀ ಒಂದು ವಿ ವಾಕ್ ವೀಕ್ದೇ ಒಂದು ವ್ಲಾಗ್ ಅಂತಲೇ ಹೇಳ್ಬೋದು.
ಹೇಗಿತ್ತು ನನ್ನ ಒಂದು ಈ ಒಂದು ಸಿಂಪಲ್ ವ್ಲಾಗ್ ಅಂತೇಳಿ ಮರೀದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಥರದ ವಿಡಿಯೋಸ್ ಬೇಕಾದರೆ ಮರೀದೆ ಶ್ ಏನು ನಿಮ್ಮ ಅಭಿಪ್ರಾಯಗಳೇನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ, ಆ ದೇವರು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗೈಸ್. ಬಾಯ್.